ನಮಸ್ಕಾರ, ನಾನು ನಿಮ್ಮ Dr. Lokesh Rathod, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಮುಧೋಳ್. ನಾನು ಇವತ್ತೊಂದು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ UUCMS ಮೂಲಕ ಪದವಿಯ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡುವ ವಿಧಾನವನ್ನು ಇಲ್ಲಿ ನಾನು ಹೇಳಿದ್ದೇನೆ. ನನ್ನ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು Dr. Lokesh Rathod, ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಅಂತ ಹೇಳಿ ಇದೆ. ಇದು ನನ್ನ ಒಂದು ಸಣ್ಣದೊಂದು ಪ್ರಯತ್ನ, ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂಥೇಳಿ ಈ ಒಂದು ಕ್ಲಾಸನ್ನು ಮಾಡಿದ್ದೇನೆ. ಎಲ್ರಿಗೂ ಧನ್ಯವಾದ. ಗೂಗಲ್ ಕ್ರೋಮ್ನಲ್ಲಿ UUCMS ಅಂಥೇಳಿ ಲಾಗಿನ್ ಮಾಡಬೇಕು. ಲಾಗಿನ್ ಮಾಡ ನಂತರ ಈ ರೀತಿಯಾಗಿ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ state admin, university, college, PG centre, student, KSU ring centre ಅಂತ ಹೇಳಿದೆ. ಅಲ್ಲಿ ಸ್ಟೂಡೆಂಟನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಮಾಡಿಕೊಂಡ ನಂತರ ಯೂಸರ್ ನೇಮನ್ನು ಹಾಕಬೇಕು. ಅದಾದ ನಂತರ ಪಾಸ್ವರ್ಡನ್ನು ನೀವು ಹಾಕಬೇಕು. ಪಾಸ್ವರ್ಡನ್ನು ಹಾಕಿದ ನಂತರ ನೀವು ಅಲ್ಲಿ ಎಂಟರ್ ಕ್ಯಾಪ್ಚಾ ಅಂತ ಹೇಳಿದೆ. ಆ ಕ್ಯಾಪ್ಚಾವನ್ನು ನೀವು ಅಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿದ ನಂತರ ಲಾಗಿನ್ ಆಗುತ್ತೆ. ಈ ರೀತಿಯಾಗಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ವೆಬ್ ಪೇಜ್ ಕಾರ್ನರಲ್ಲಿ ಒಂದು ಗೆರೆ, ಮೂರು ಗೆರೆ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಅಕಾಡೆಮಿಕ್ ಅಂತ ಹೇಳಿ ಒಂದು ಆಪ್ಷನ್ ಬರುತ್ತೆ. ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಬೇಕು. ಅದಾದ ನಂತರ ಈ ರೀತಿ ವಿಂಡೋ ಓಪನ್ ಆಗುತ್ತೆ. BGKU SEP 2024, ಅದನ್ನು ಸೇವ್ ಅಂತ ಮಾಡಬೇಕು. ಎಸ್, ಓಕೆ ಅನ್ನಬೇಕು. ಅದಾದ ನಂತರ ಕೋರ್ಸ್ ರಿಜಿಸ್ಟ್ರೇಷನ್ ಆಪ್ಷನ್ ಓಪನ್ ಆಗುತ್ತೆ. ಕೋರ್ಸ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಇರುವಂತಹ ಕಡ್ಡಾಯ ಪತ್ರಿಕೆಗಳು ಯಾವುವು ಹಾಗೂ ನಿಮಗೆ ಎಷ್ಟು ಕೋರ್ಸ್ ರಿಜಿಸ್ಟ್ರೇಷನ್ ಇದೆ ಅನ್ನೋದನ್ನು, ಕ್ರೆಡಿಟ್ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು, ನೀವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಭಾಷಾ ವಿಷಯಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಉದಾಹರಣೆಗೆ ಕೆಲವೊಬ್ಬರು ಕನ್ನಡ ತಗೊಂಡಿರ್ತಾರೆ ಮತ್ತು ಇಂಗ್ಲೀಷ್ ತೊಗೊಂಡಿರ್ತಾರೆ. ಕೆಲವೊಬ್ಬರು ಕನ್ನಡ ಮತ್ತು ಅದು ಇಂಗ್ಲೀಷ್ ಮತ್ತು ಹಿಂದಿಯನ್ನು ತೆಗೆದುಕೊಂಡಿರ್ತಾರೆ. ನೀವು ತೆಗೆದುಕೊಂಡಿರ್ತಕ್ಕಂಥ ಭಾಷೆಗಳನ್ನು ಇಲ್ಲಿ ಕೆಳಗಡೆ ಸೆಲೆಕ್ಟ್ ಮಾಡಿಕೊಂಡು ನಂತರ ಕೆಳಗಡೆ ಒಂದು ಆಪ್ಷನ್ ಇದೆ, ಸಬ್ಮಿಟ್ ಅಂತ ಹೇಳಿ ಒಂದು ಆಪ್ಷನ್ ಇದೆ. ಆ ಸಬ್ಮಿಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ಅದು ಏನನ್ನಂತಂದರೆ ಎಸ್ ಅಂತ ಕೇಳುತ್ತೆ. ಎಸ್ ಆದ ನಂತರ ಅದು ಓಕೆ ಅಂತ ಹೇಳಿ ಆಪ್ಷನ್ ನಿಮಗೆ ಕೇಳುತ್ತೆ. ಓಕೆ ಅಂತ ಒತ್ತಬೇಕು. ಅದಾದ ನಂತರ ಕೋರ್ಸ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್.